ಎಲ್ಲರೂ ಮಾತಾಡೋದು ಕೇಳಿಸುತ್ತೆ, ಆದರೆ ನನ್ನ ಮಾತು ನನಗೇ ಕೇಳಿಸೋದು ಇವತ್ತೇ ಮೊದಲ ಬಾರಿ ಅನಿಸುತ್ತೆ. ಎಷ್ಟು ಜನರ ಮಧ್ಯೆ ನಿಂತಿದ್ದೀನಿ ನಾನು, ಆದರೂ ಒಬ್ಬನೇ. ಮೊಬೈಲ್ನಲ್ಲಿರುವ ನಂಬರ್ಗಳೆಲ್ಲ ಸಂಪರ್ಕಗಳು, ಆದರೆ ಸಂಪರ್ಕವೇ ಇಲ್ಲ. <laughs> ಇಂದು ಯಾರಿಗೂ ಫೋನ್ ಮಾಡಲಿಲ್ಲ, ಯಾರೂ ನನಗೆ ಫೋನು ಮಾಡಲಿಲ್ಲ. ಆದರೆ ವಿಚಿತ್ರವಾಗಿ ಒಂಟಿತನ, ಭಯ ಹುಟ್ಟಲಿಲ್ಲ. ಚಹಾ ಕುಡಿತಾ ಇದ್ದೀನಿ, ರುಚಿಯೇನೋ ಚೆನ್ನಾಗಿದೆ. ಇಷ್ಟು ದಿನ ಯಾಕೆ ನಾನು ಗಮನಿಸಲಿಲ್ಲ? ನಾವೆಲ್ಲ ಓಡ್ತಾ ಇರ್ತೀವಿ ಯಾರನ್ನೋ ತಲುಪಲು, ಆದರೆ ನಮ್ಮನ್ನೇ ಕಳೆದುಕೊಳ್ತೀವಿ. ಇವತ್ತು ಕೇಳಿದೆ ನನ್ನನ್ನು, ನೀನು ಹೇಗಿದ್ದೀಯಾ? ಉತ್ತರ ಬರಲು ಸ್ವಲ್ಪ ಸಮಯ ಬೇಕಾಯಿತು. ಸಮಯಕ್ಕೆ ಯಾವತ್ತೂ ತುರ್ತು, ನನಗೆ ಮಾತ್ರ ಕಾಯೋ ಸಮಯ ಇರಲಿಲ್ಲ. ಇವತ್ತು ನಿಲ್ಲಿಸಿದ್ದೇನೆ. ಓಟ, ಗೊಂದಲ, ಭಯ. ಒಬ್ಬನೇ ಕೂತು ನನ್ನೊಡನೆ ಮಾತಾಡಿಕೊಂಡೆ. ಅರ್ಥ ಆಯಿತು, ಒಂಟಿತನ ಅಂದರೆ ಶಿಕ್ಷೆಯಲ್ಲ, ಅದು ಪರಿಚಯ. ನಮ್ಮನ್ನೇ ನಮಗೆ ಪರಿಚಯ ಮಾಡೋ ಕ್ಷಣ. ಇವತ್ತು ಒಬ್ಬನೇ ಇದ್ದೆ, ಆದರೆ ಸಂಪೂರ್ಣವಾಗಿದ್ದೆ.